9 ಹಳ್ಳಿ ರೈತರಿಗೆ NML ವತಿಯಿಂದ ಅನ್ಯಾಯ, ಶ್ರೀದೇವಿ ದಾಸರ್ ಹಾಗೂ ಮಹಾದೇವಿ ಹುಯಿಲಗೋಳ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು 27 ಕೋಟಿಯಷ್ಟು ಸಂಜೀವಿನಿ ಮಹಿಳಾ ಸಂಘದ ವತಿಯಿಂದ ರೈತರ ಕಡಲೆ ಹಾಗೂ ಮೆಕ್ಕೆಜೋಳ ಪಡೆದು ಇನ್ನು 6ರಿಂದ 7 ಕೋಟಿ ಹಣವನ್ನ ನೀಡದೆ ಕಾಡಿಸುತ್ತಿರುವ ಗುತ್ತಿಗೆದಾರ NML ವತಿಯಿಂದ ಟೆಂಡರ್ ಮಾಡಿ ನೀಡಿದ ಗುತ್ತಿಗೆದಾರ ಸಮಯಕ್ಕೆ ಸರಿಯಾಗಿ ಹಣ ನೀಡದೆ ರೈತರು ಹಾಗೂ ಮಹಿಳಾ ಸಂಘದವರಿಗೂ ಅನ್ಯಾಯ ಮಾಡುತ್ತಿರುವ ಗುತ್ತಿಗೆದಾರನಿಗೆ ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ಗ್ರಾಮದ ಆಸುಪಾಸಿನ ರೈತರು ಹಾಗೂ ಮಹಿಳೆಯರು ಈ ಬಗ್ಗೆ ಯಾರೂ ಸರಿಯಾಗಿ ನ್ಯಾಯ ಒದಗಿಸುವ ಕೆಲಸ ಮಾಡುತ್ತಿಲ್ಲ. ಎಲ್ಲಾ ಇಲಾಖೆಗೂ ನಾವು ಮನವಿ ಮಾಡಿದ್ದೇವೆ, ಆದರೂ ಇದರ ಬಗ್ಗೆ ಯಾರೂ ಸರಿಯಾಗಿ ಗಮನ ಹರಿಸುತ್ತಿಲ್ಲ. ನಾವು ಸಾಯಬೇಕೋ ಬದುಕಬೇಕೋ ಅನ್ನುವುದು ತಿಳಿಯುತ್ತಿಲ್ಲ. ದಯಮಾಡಿ ನಮಗೆ ನ್ಯಾಯ ಕೊಡಿಸಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಇಟ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ತಿದ್ರಿ. ಅಕಸ್ಮಾತ್ ಆಗಿ ಒಂದು ಅವ್ರು ಇಲ್ದ ಒಂದು ನಮ್ಮೂರ ಅಧ್ಯಕ್ಷರ ಪರವಾಗಿ ಕೊಟ್ರ ಆಗ ಆಕ್ಷನ್ ತಗೊಂಡ್ ಗಾಡಿ ತಗೊಂಡ್ ನಮ್ಮೂರಿಗೆ ಬರ್ತಿದ್ರಿ. ಯಾಕ ಸತತವಾಗಿ 3 ತಿಂಗಳು 27 ಕೋಟಿ ವ್ಯವಹಾರ ಆದ್ರೂ ಇವರು ಎಲ್ಲ ರಿಪೋರ್ಟ್ ತಗೊಂಡಾರ, ಮತ್ತೆ ಈಗ ತಿರುಗಿ ಬಿದ್ದಾರಲ್ಲ. ಇದು ಒಂದು ಬಹಳಷ್ಟು ನೋವಿನವಾದಂತಹ ಒಂದು ಸಂಗತಿ.
ಹೆಣ್ಮಕ್ಳಿಗೆ ಭಾಳ ಮೋಸ ಮಾಡ್ಯಾರ.
ಎಲ್ಲೇ ಹೋದ್ರು ನಮ್ಮನ್ನ ಬಹಳ ಕೀಳು ದೃಷ್ಟಿಲಿ ನೋಡ್ಯಾರ. ದಯವಿಟ್ಟು ಇದಕ್ಕೊಂದು ಎಲ್ಲಿ ಹೋದ್ರೆ ಐತಿಲ್ಲ, ಏ ಇಲ್ಲಿ ಯಾಕೆ ಬಂದಿರಮ್ಮ ನೀವು, ನಿಮ್ಮ ಬಾಜು ಊರ ಕಾನೂನು ಸಚಿವರು ಅದಾರ, ಅದನ್ನ ಬಗೆಹರಿಸ್ತಾರಮ್ಮ ಹೋಗ್ರಿ ಅಂತಾರ. ಎಲ್ಲಿ ಹೋಗುನ್ರಿ? ಇನ್ನು ಲಾಸ್ಟ್ ಎಲ್ಲಿ ಅಂದ್ರ ಒಂದು ಗಿಡಕ್ಕೆ ಹಗ್ಗ ತಗೊಂಡ್ರೆ ಹೋಗ್ಬೇಕು, ವಿಷದ ಬಾಟ್ಲಿ.
ಅಷ್ಟೇ.
ಇದಕ್ಕೆ ಎರಡಕ್ಕೆ ಒಂದ್ ಐತ್ರಿ. ದಯವಿಟ್ಟು ಬಹಳ ಈ ರೈತರು ಅವರು ಪಾಪ ಒಂದ್ ವರ್ಷ ಆಯ್ತು ಕೊಟ್ಟು, ಅವ್ರದ್ದು ತಪ್ಪಲ್ಲ, ನಾವು ನಡಕಾಕಿ ಕೊಟ್ಟಿದ್ವಿ. ಅದಕ್ಕ ಇದಕ್ಕೊಂದು ಪರಿಹಾರವನ್ನ.
ಸರ್, ಇದು ಮೀಟಿಂಗ್ ಅಲ್ಲ. ನೀವು.